ಇದ್ದೀನಿ ನಮ್ಮೂರಲ್ಲಿ ಆನಂದಪುರದಲ್ಲೇ ನಮ್ಮ ಅಪ್ಪನ ಮನೆ, ಇಲ್ಲಿದ್ದೀನಿ. ಇವತ್ತು ನಮ್ಮ ನಾವು ಹುಟ್ಟಿದ ಮನೆನ ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ಇದು ಆನಂದಪುರದಲ್ಲೇ ನಮ್ಮಪ್ಪನ ಮನೆ, ಇಲ್ಲಿ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮಪ್ಪನ ಮನೆಯಲ್ಲಿ ಪರಿಚಯ ಮಾಡ್ಕೊಡ್ತೀನಿ.
ಫ್ರೆಂಡ್ಸ್, ನಮ್ಮ ಮನೆ, ನಾವಿರೋಲ್ಲಿ ಮನೆಯಲ್ಲಿ ಹಿಂದೆನೇ ನಮ್ಮ ಅಪ್ಪನ ಮನೆ ಇರೋದು. ನಾನು ಹುಟ್ಟಿರೋ ಊರು ಆನಂದಪುರ, ಮದುವೆ ಆಗಿರೋ ಊರು ಆನಂದಪುರ. ನಾನು ಮದುವೆ ಆಗಿ ನನ್ನ ಮಕ್ಕಳು L K G U K G ಇರುವಾಗ ನನ್ನ ತಮ್ಮ ಆಕ್ಸಿಡೆಂಟಲ್ಲಿ ತೀರಿ ಹೋದ. ಹಾಗೆ ನಮ್ಮಮ್ಮನೂ ಆ ನೆನಪಿನಲ್ಲೇ ಅವರು ಸೂಸೈಡ್ ಮಾಡಿಕೊಂಡ್ರು. ಈ ರೀತಿ ಆಯಿತು ನಮ್ಮ ಮನೇಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ. ಈಗ ನಾನು ಇವಾಗ ನನ್ನ ತವರು ಮನೆಯಲ್ಲಿ ನಮ್ಮ ಅಮ್ಮ ತಮ್ಮ ಎಲ್ಲ ನೆನಪಷ್ಟೇ. ಈಗ ನನ್ನ ತಂಗಿ, ನಾನು, ನಮ್ಮಪ್ಪ ಇದ್ದೀವಿ. ಆದರೆ ನನ್ನ ತಂಗಿ ಸಾಗರಕ್ಕೆ ಮದುವೆ ಮಾಡಿ ಕೊಟ್ಟಿದ್ದೀವಿ. ನಮ್ಮೂರಲ್ಲಿ ಅಪ್ಪ ಇನ್ನೊಂದು ಮದುವೆ ಆಗಿ ಅವ್ರಿಗೊಂದು ಮಗಳಿದ್ದಾಳೆ. ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ನನ್ನ ತವ್ರ ಮನೆ ಕಡೆನೇ ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ನಮ್ಮಪ್ಪ ಹೇಗಿದ್ದಾರೆ ಇವಾಗ, ಅವರು ಮಗಳು ಮತ್ತು ಹೆಂಡತಿ ಎಲ್ಲರನ್ನೂ ತೋರಿಸ್ತೀನಿ. ಈಗ ನಮ್ಮಮ್ಮ ನನ್ನ ತಮ್ಮ ನೆನಪು ಅಷ್ಟೇ. ತುಂಬ ಬೇಜಾರಾಗುತ್ತೆ. ನಾನು ಎಲ್ಲ ಕಥೆನೂ ಹೇಳ್ತೀನಿ ಫ್ರೆಂಡ್ಸ್. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಮ್ಮ ಮನೇಲಿ ಒಂದು ದುರಂತನೇ ನಡೆದು ಬಿಡ್ತು. ಅದು ಎಂತ ಅಂತ ಅಂದರೆ, ನನ್ನ ತಮ್ಮ ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ದ. ಅದೆಲ್ಲ ಕೆಲಸಕ್ಕೂ ರೆಡಿ ಆಗಿತ್ತು. ಅವನು ಸಾಗರಕ್ಕೆ ಹೋಗುವಾಗ ಏನಾಯಿತು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನು ನನ್ನ ಅಪ್ಪನ ಮನೆಗೆ ಬಂದೆ. ಈಗ ಇಲ್ಲಿ ನಮ್ಮಪ್ಪ ಮತ್ತು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ತಂಗಿ ಇದ್ದಾಳೆ. ಇವರು ಮೂರು ಜನ ಇದ್ದಾರೆ. ಅಂದರೆ ನಮ್ಮಪ್ಪನಿಗೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂದ್ಬಿಟ್ಟು ನಾವು ಇನ್ನೊಂದು ಮದುವೆ ಮಾಡಿದ್ವಿ. ಅವ್ರೀಗ ಚೆನ್ನಾಗಿದ್ದಾರೆ. ನಾನು ಹೋಗಿ ಬಂದು ಮಾಡ್ತಾ ಇರ್ತೀನಿ. ನೋಡಿ, ನಮ್ಮ ಅಪ್ಪರ ಮನೇಲಿ ದೇವ ದೇವರ ರೂಮು. ನಾವು ತಿರುಪತಿ ವೆಂಕಟರಮಣ ನಮ್ಮ ಮನೆ ದೇವರಾಗಿರೋದ್ರಿಂದ ವೆಂಕಟರಮಣ ದೇವರಿಗೆ ಪೂಜೆ ಮಾಡಿದರು. ದೇವ್ರ ರೂಮು. ಮನೆ ತುಂಬ ಚಿಕ್ಕದಾಗಿದೆ, ತೀರಾ ದೊಡ್ಡ ಮನೆ ಏನೂ ಅಲ್ಲ. ಆದರೆ ಅವರು ಸ್ವಂತ ಮನೆಯಲ್ಲೇ ಇದ್ದಾರೆ. ಆದರೆ ರೈಲ್ವೆ ಜಾಗ ಅಂತ ಬರುತ್ತಲ್ವ, ಅಲ್ಲಿದ್ದಾರೆ. ಈಗ ಅವ್ರ ಮಟ್ಟಿಗೆ ಅವ್ರು ಇದ್ದಾರೆ. ಅಂದರೆ ಫ್ರೆಂಡ್ಸ್, ನಮ್ಮಪ್ಪಂಗೆ ಇವಾಗ ಏನು ಕೆಲಸ ಮಾಡೋದಕ್ಕಾಗೋದಿಲ್ಲ.
ಈ ಕ್ಷಣದ ನೆನಪನ್ನು ಸ್ಮರಣೀಯವಾಗಿಸಲು ಮತ್ತು ನಮ್ಮ ಸಂಸ್ಕೃತಿಯ ಭಾಗವಾಗಲು ನಾವು ಚಿನ್ನ ಆಭರಣಗಳನ್ನು ತಯಾರಿಸುತ್ತೇವೆ.
ಸ್ವಲ್ಪ ಅಂದರೆ ತಮ್ಮ ಆಕ್ಸಿಡೆಂಟಲ್ಲಿ ಡೆತ್ ಆಗಿರೋ ದುಡ್ಡು ಅವರಿಗೆ ಸ್ವಲ್ಪ ಸಿಕ್ಕಿರೋದ್ರಿಂದ ಅದರಲ್ಲೇ ಅವರು ಜೀವನ ಮಾಡ್ತಾ ಇದ್ದಾರೆ.
ನಮ್ಮ ಸ್ವರ್ಣ.
ಅವರಿಗೀಗ ಯಾವುದೇ ಥರ ಕೆಲಸನೂ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ನನ್ನ ತಮ್ಮ, ಹಾಗೆ ನಮ್ಮಮ್ಮ ಮತ್ತು ನಮ್ಮ ಅಜ್ಜ ಅವರು, ನಮ್ಮ ಅಪ್ಪನ ತಂದೆ.
ಈ ಹಾಡು ನನ್ನ ಅಳಿಯಂಗೋಸ್ಕರ ಹಾಕಿದಾನ ಅಥವಾ ಇವನಿಗೋಸ್ಕರ ಹಾಕಿರೋ?
ನನ್ನ ತಮ್ಮ ಇಪ್ಪತ್ತೊಂದು ವರ್ಷ. ಅವನು ಸಾಗರಕ್ಕೆ ಹೋಗುವಾಗ ಬಸ್ ಹಿಂದ್ಗಡೆ, ಅಂದರೆ ಅವನು ಅವನ ಪಾಡಿಗೆ ಅವನು ಹೋಗ್ತಾ ಇದ್ದ. ಬಸ್ಸು ಸ್ಟಾಪ್ ಇಲ್ಲದೆ ಇರೋ ಜಾಗದಲ್ಲಿ ಕಂಡಕ್ಟ್ರು ಇಳಿಯೋದಕ್ಕಾಗಿ ಸ್ಟಾಪ್ ಕೊಟ್ಟಿರೋದ್ರಿಂದ ಬಸ್ಸಿನವ್ರದ್ದೇ ತಪ್ಪು.
ಚೆನ್ನಾಗಿ ಕೂತಿತ್ತಲ್ಲ. ಎಂತ ಮಾಡಿದವರು ಆ ಕಡೆ?
ಸಡನ್ನೇ ಸ್ಟಾಪ್ ಕೊಟ್ಟಾಗ ಅವನಿಗೆ ಸಡನ್ನೇ ಹೋಗಿ ಬಸ್ ಹಿಂದ್ಗಡೆ ಗುದ್ದಿ ಅವನು ಅಲ್ಲೇ ಸ್ಪಾಟ್ ಆಗಿದ್ದ ನನ್ನ ತಮ್ಮ.
ಅಯ್ಯೋ, ಎಷ್ಟು ಡ್ರೈ ಆಗಿದೆ. ಓ ಹೀರೋಯಿನ್ ರೆಡಿ, ಹೀರೋಯಿನ್ ಆಗೋದು ಬಿಡು.
ನೋ ಈಗ ನೆನೆಸ್ಕೊಂಡ್ರೆ ತುಂಬ ಬೇಜಾರತ್ತೆ. ಹತ್ತು ವರ್ಷನೇ ಆಗೋಯ್ತು. ನೋಡಿ, ಇವನೇ ನನ್ನ ಅಮ್ಮ ಇಪ್ಪತ್ತೊಂದು ವರ್ಷ ಆಗಿತ್ತು.
ತಮ್ಮಂದು ಅಮ್ಮಂದು ಐತಲ್ಲ ಆ ಸಣ್ಣ ಫೋಟೋ ಇತ್ತು ಅವ್ರ ಮನೆಗೆ.
ಆ ವರ್ಷ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಮಗೆ ಜೂನ್ ಹದಿನಾರು ಈ ರೀತಿ ಆಗತ್ತೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಅವನು ಇವಾಗ ಇದ್ದಿದ್ರೆ ಪೊಲೀಸ್ ಆಗಿರ್ತಿದ್ದ, ಪೊಲೀಸ್ ಕೆಲಸಕ್ಕೆ ಹಾಕಿದ್ದ ಅವನು. ನಂತರ ನಮ್ಮಮ್ಮ ಎರಡು ತಿಂಗಳಲ್ಲಿ ಅವನ ಬಗ್ಗೆನೇ ಯೋಚನೆ ಮಾಡಿ ಅವರು ಸಹ ಸೂಸೈಡ್ ಮಾಡ್ಕೊಂಡ್ಬಿಟ್ರು. ನಮ್ಮ ಮನೇಲಿ ಈ ಥರ ಘಟನೆ ನಡೆಯುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಎಲ್ಲರೂ ಕೇಳ್ತಾ ಇದ್ರು, ರೇವತಿ ಅಕ್ಕ ಏ ಹೆಂಗೆ ಎಲ್ಲಿದೆ, ಎಲ್ಲಿ ಯಾವ ಊರು ನಿಮ್ಮದು, ಅಪ್ಪ ಇದ್ದಾರಾ ಅಮ್ಮ ಇದ್ದಾರಾ, ನಿಮ್ಮ ಕತೆ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರು. ನಾನು Revathi Kannada vlogs ಈ ವಿಷಯನ ಹೇಳ್ತಾ ಇದ್ದೀನಿ. ನಮ್ಮಪ್ಪ ನೋಡಿ ಇನ್ನೊಂದು ಮದುವೆ ಮಾಡಿದ್ವಿ ನಮ್ಮಪ್ಪಂಗೆ, ನೋಡ್ಕೊಳೋರಿಲ್ಲ ಅಂತ ಹೇಳಿ. ಇವಳು ನಮ್ಮ ತಂಗಿ. ಈಗ ನಮ್ಮಪ್ಪ ಮತ್ತು ನಮ್ಮ ತಂಗಿ ಮತ್ತು ನಮ್ಮ ಆಂಟಿ ಇರ್ತಾರೆ. ಅವ್ರ ಪಾಡಿಗೆ ಅವ್ರಿದ್ದಾರೆ. ಆದರೆ ನಮ್ಮಪ್ಪನಿಗೆ ಇವಾಗ ಕೆಲಸ ಮಾಡೋದಕ್ಕೆಲ್ಲ ಆಗೋದಿಲ್ಲ. ಒಂದು ಬಸ್ಸು ಡ್ರೈವರ್ ಮಾಡಿರೋ ತಪ್ಪಿಂದ ನಮ್ಮ ಮನೇಲಿ ಈ ಥರದ್ದು ಒಂದು ಪರಿಸ್ಥಿತಿ ಆಗ್ಬಿಡ್ತು. ಈಗ ನಮ್ಮ ಮನೇಲಿ ಗಂಡು ಮಕ್ಕಳು ದುಡಿಯೋದಕ್ಕೆ ಯಾರೂ ಇಲ್ಲ. ಹೇಗೋ ನಮ್ಮಪ್ಪ ಅಲ್ಪ ಸ್ವಲ್ಪ ಬಂದಿರೋ ದುಡ್ಡಲ್ಲಿ ಹೇಗೋ ಚೆನ್ನಾಗಿದ್ದಾರೆ ಇವಾಗ. ಆದರೆ ನಮ್ಮ ಮನೇಲಿ ಮೊದಲಿರೋ ಅಂಥ ನಗು ಇಲ್ಲ. ತವ್ರ ಮನೆಗೆ ಹೋದರೆ ಏನೋ ಒಂಥರ ಖಾಲಿ ಖಾಲಿ ಅನ್ಸುತ್ತೆ. ನಾನಂತೂ ಹೋಗೋದೇ ಇಲ್ಲ ಫ್ರೆಂಡ್ಸ್, ತುಂಬ ಕಡಿಮೆ ಹೋಗೋದು. ಯಾವಾಗಾದರೂ ಅಪರೂಪಕ್ಕೆ ಹೋದರೆ ಅಮ್ಮ ತಮ್ಮ ಎಲ್ಲ ನೆನಪಾಗ್ತಾರೆ. ನನ್ನ ತಂಗಿ ಸಾಗರಕ್ಕೆ ಮದುವೆ ಮಾಡಿಕೊಟ್ಟಿದ್ದೀವಿ, ನನ್ನ ಇನ್ನೊಬ್ಳು ತಂಗಿನ. ಅವಳು ಯಾವಾಗಾದರೂ ಬಂದರೆ ಇಲ್ಲೂ ಬರ್ತಾಳೆ, ನಮ್ಮ ಮನೆಗೂ ಬರ್ತಾಳೆ. ನೋಡಿ, ಎಲ್ಲರೂ ಕೇಳ್ತಾ ಇದ್ರು ರೇವತಿ ಅಕ್ಕ ನಿಮ್ಮ ಫ್ಯಾಮಿಲಿ ಬಗ್ಗೆ, ಅಪ್ಪ ಅಮ್ಮ ಎಲ್ಲ ಹೇಳಿ ಅಂತ. ಇದೇ ಚಾನಲಲ್ಲೇ ನನ್ನ ಗಂಡನ ಮನೆ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ಇದು ನನ್ನ ತವ್ರ ಮನೆ. ನೋಡಿ, ನಮ್ಮಪ್ಪ ಇಲ್ಲಿದ್ದಾರೆ. ಅಪ್ಪಂಗೂ ಈಗ ವಯಸ್ಸಾಯಿತು, ಅವರಿಗೂ ಸಹ ಏನು ಕೆಲಸ ಅಷ್ಟಾಗಿ ಮಾಡೋಕ್ಕಾಗಲ್ಲ. ಏನೋ ಅವ್ರ ಮಟ್ಟಿಗೆ ಅವರು ಚೆನ್ನಾಗಿದ್ದಾರೆ. ಆದರೆ ನಮ್ಮ ಮನೇಲಿ ಚೆನ್ನಾಗಿತ್ತು ಅಂದರೆ ತುಂಬ ಕೂಲಿ ಮಾಡಿಬಿಟ್ಟು ನಮ್ಮ ಅಪ್ಪ ಅಮ್ಮ ನಮ್ಮನ್ನೆಲ್ಲ ಬೆಳೆಸಿದ್ರು. ನಾನು ಚಿಕ್ಕ ವಯಸ್ಸಲ್ಲೇ ಟೈಲರಿಂಗ್ ಕಲಿತೆ. ನಮ್ಮ ಕೆಲಸನ ನಾವು ಮಾಡ್ಕೊಳ್ತಿದ್ವಿ, ನಮ್ಮ ಅರ್ನಿಂಗ್ಸನ್ನು ನಾವು ಮಾಡ್ಕೊಳ್ತಿದ್ವಿ. ನಮ್ಮ ತಂಗಿನೂ ಟೈಲರು, ನಾನು ಟೈಲರು. ನನ್ನ ತಮ್ಮ ಒಬ್ಬ ಚೆನ್ನಾಗಿ ಓದ್ಬಿಟ್ಟು ಅವನು ಪೊಲೀಸ್ ಆಗಬೇಕು ಅಂತ ಹೇಳಿ ತುಂಬ ಕನಸನ್ನು ಪಟ್ಟಿದ್ದ. ಮನೆಯೆಲ್ಲ ದೊಡ್ಡದಾಗಿ ಕಟ್ಟಬೇಕು ಅಂತೆಲ್ಲ ತುಂಬ ಆಸೆ ಇಟ್ಕೊಂಡಿದ್ದ. ನನ್ನ ಮದುವೆ ಆಗಿತ್ತು, ನನ್ನ ತಂಗಿ ಮದುವೆ ಆಗಿರಲಿಲ್ಲ. ನನ್ನ ತಂಗಿ ಮದುವೆ ಅಂದರೆ ನಾ ಅವನ ಅಕ್ಕನ ಮದುವೆ ಚೆನ್ನಾಗಿ ಮಾಡಬೇಕು ಅಂತ ತುಂಬ ಆಸೆಗಳನ್ನು ಇಟ್ಕೊಂಡಿದ್ದ. ತುಂಬ ಆಸೆಗಳನ್ನು ಇಟ್ಕೊಂಡಾಗ ಈ ರೀತಿ ಅವನು ಆಕ್ಸಿಡೆಂಟಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮಪ್ಪ ಎಲ್ಲ ಇನ್ನೂ ಅದರಿಂದ ಹೊರಗೆ ಬಂದಿಲ್ಲ. ಆದರೆ ಏನು ಮಾಡೋದು, ಅವನು ಹಿಂಗಾಗ್ಬಿಟ್ಟ. ನಂತರ ನಮ್ಮಮ್ಮ ಆ ನೋವನ್ನು ತಡ್ಕೊಳಕ್ಕಾಗದೆ ನಮ್ಮ ತಮ್ಮ ತೀರೋದ ದಿವಸನೇ ಅವರು ಸಹ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಹೋಗಿದ್ರು. ಆದರೆ ತುಂಬ ಜನ ಈ ರೀತಿ ಇದ್ದಿದ್ದರಿಂದ ಅವನು ಅಮ್ಮನ ಬದುಕಿಸಿದ್ರು. ಆದರೆ ನಮ್ಮಮ್ಮ ಇನ್ನು ಎರಡು ತಿಂಗಳಷ್ಟೇ ಬದುಕ್ಬಿಟ್ಟು ಅವರು ಯಾರೂ ಇಲ್ದಾಗ ಸೂಸೈಡ್ ಮಾಡ್ಕೊಂಡ್ಬಿಟ್ರು. ನಮಗಿನ್ನೂ ಸಹ ನಮ್ಮ ತವ್ರ ಮನೆಗೆ ಹೋದರೆ ಆ ಅಮ್ಮನ್ನ ತಮ್ಮನ್ನ ನೆನಪಾಗತ್ತೆ. ನಮ್ಮಮ್ಮ ನನಗೆ ಟೈಲರಿಂಗು ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ವರ್ಷ ಐವತ್ತೈವತ್ತು ರೂಪಾಯಿ ತಿಂಗಳ ಕೊಟ್ಬಿಟ್ಟು ಟೈಲರಿಂಗ್ ಕಲಿಸಿದ್ದೆ ನಮ್ಮಮ್ಮ. ನಾನು ಮದುವೆಗೆ ಮುಂಚೆ ಇಲ್ಲೇ ನಮ್ಮನೇಲೇ ಟೈಲರಿಂಗ್ ಕೆಲಸನ ಮಾಡ್ತಾಯಿದ್ದೆ. ಮದುವೆ ಆದಮೇಲೆ ಅದನ್ನೇ ಮುಂದುವರ್ಸ್ಕೊಂಡು ಹೋದೆ. ನಾನು ತುಂಬ ಅಂದರೆ ಟೀಚರ್ ಆಗಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಟೈಲರಾಗೇ ಮುಂದುವರಿಬೇಕು ಅಂತ ಹೇಳಿತ್ತೇನೋ, ಟೈಲರಾಗೇ ನಾನು ಮುಂದುವರೆದೆ. ನೋಡಿ, ನಮ್ಮ ಆಂಟಿ ನನಗೆ ಬಂದಿದ್ದೆ ಅಂತ ಟೀ ಮಾಡ್ತಾಯಿದ್ರು. ಅವರು ಪರವಾಗಿಲ್ಲ, ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಆದರೆ ಈಗ ಅವರಿಗೂ ಇಬ್ಬರಿಗೂ ವಯಸ್ಸಾಗ್ತಾ ಬಂತು. ಅವರಿಗೆ ಏನಾದರೂ ನೋಡ್ಕೊಳ್ಳೋರು ಇದ್ದಿದ್ರೆ ಚೆನ್ನಾಗಾಗ್ತಿತ್ತು. ಆದರೆ ಈ ನಮ್ಮಪ್ಪ ಈ ವಯಸ್ಸಲ್ಲಿ, ಅಂದರೆ ಮೂರು ಜನ ಹೆಣ್ಮಕ್ಳು ನಾವು, ಅದರಲ್ಲಿ ನಮ್ಮ ತಮ್ಮ ಮೂ ನಾಲ್ಕನೇನಾಗಿದ್ದ. ಆದರೆ ಮೂರು ಜನದಲ್ಲಿ ನಾನು, ನನ್ನ ತಂಗಿ, ತಮ್ಮ ಇದ್ವಿ. ಚೆನ್ನಾಗಿತ್ತು ನಮ್ಮ ಫ್ಯಾಮಿಲಿ. ಆದರೆ ನನ್ನ ತಮ್ಮ ಹೀಗಾಗ್ಬಿಟ್ಟು ನಮ್ಮ ಫ್ಯಾಮಿಲಿಯಲ್ಲಿ ಈ ರೀತಿ ಒಂದು ಬೇಜಾರು ಅನ್ನೋದು ಆಯಿತು. ಆದರೆ ನಮ್ಮಪ್ಪ ಈಗಲೂ ಸಹ ನನ್ನ ತಮ್ಮನ ಹೆಸ್ರನ್ನ ಕೈಯಲ್ಲಿ ಹಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಎಷ್ಟೊತ್ತಿಗೂ ಮಗನ್ನೇ ನೆನ್ಪು ಮಾಡ್ತಾ ಇರ್ತಾರೆ. ಅವರಿಗೆ ಯಾರಿಗೂ ಸಹ ಬೇಡ ಈ ರೀತಿ ತಂದೆ ತಾಯಿಗಳ ಮುಂದೆ ಮಕ್ಕಳು ಈ ರೀತಿ ಆಗೋದು. ಇವರು ತುಂಬ ವರ್ಷಗಳ ಕಾಲ ಮಗನ ಚಿಂತೆಯಲ್ಲೇ ಇದ್ದರು. ನಮ್ಮಮ್ಮ ಅಂತೂ ಮಗನ ಇಲ್ಲದೆ ಇರೋಕ್ಕಾಗ್ದೇ ಹೋಗೇ ಬಿಟ್ಟರು. ಮತ್ತು ಅವ್ರ ಮನೆಗೆ ಬಂದರೆ ಅವ್ರದ್ದೇ ತುಂಬ ನೆನಪಾಗ್ತಾ ಇರುತ್ತೆ. ಏನು ಮಾಡೋದು ಫ್ರೆಂಡ್ಸ್, ಅವರು ಹೋಗ್ಬಿಟ್ರು, ಇನ್ನೇನು ಮಾಡೋಕ್ಕಾಗಲ್ಲ. ಅವ್ರ ನೆನಪಷ್ಟೇ ನಮಗೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹೀಗಿದೆ. ನಿಮಗೆಲ್ಲ ಈ ವಿಡಿಯೋ.
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.